ಸಂಡೂರು ಪಟ್ಟಣದಲ್ಲಿ ಅದ್ದೂರಿಯಾಗಿ ನಡೆದ ಗರುಡ ಸಂಗಮ ಸಮಾರಂಭ ಮತ್ತು ಕ್ಯಾಲೆಂಡರ್ ಬಿಡುಗಡೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಿ ಶಿವಮೂರ್ತಿ ಅವರಿಂದ ಕಾರ್ಯಕ್ರಮದ ಉದ್ಘಾಟನೆ. ವೀಕ್ಷಕರೇ, ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ Garuda News ತಂಡದ ವತಿಯಿಂದ ಹಮ್ಮಿಕೊಂಡಿದ್ದ ಗರುಡ ಸಂಗಮ ಸಮಾರಂಭ ಮತ್ತು ಗರುಡ ದಿನಶೀರ್ಷಿಕೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕುರಿ ಶಿವಮೂರ್ತಿ ಅವರು ನೆರವೇರಿಸಿ ಮಾತನಾಡಿ, ಮಾಧ್ಯಮ ರಕ್ಷತಿ ರಕ್ಷತಃ ಎನ್ನುವಂತೆ ನಾವು ನೀವುಗಳು ಮಾಧ್ಯಮದವರನ್ನ ರಕ್ಷಿಸಿದ್ರೆ ಮಾಧ್ಯಮ ನಮ್ಮನ್ನ ರಕ್ಷಿಸುತ್ತದೆ. ಈ ನಿಟ್ಟಿನಲ್ಲಿ ನಾಡಿನ ಮತ್ತು ಸಮಾಜದ ಒಳಿತಿಗಾಗಿ ಶ್ರಮಿಸುವ ಹಾಗೂ ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದುವ ಗರುಡ ನ್ಯೂಸ್ ಚಾನೆಲ್ಗೆ ನಾವೆಲ್ಲರೂ ಕೂಡ ಸಹಕಾರಿಯಾಗಿ ನಿಲ್ಲೋಣ. ಗರುಡ ನ್ಯೂಸ್ಗೆ ಶುಭವಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಎಂ ರಾಮಕೃಷ್ಣ ಹೆಗಡೆಯವರು ಮಾತನಾಡಿ, ಮಲ್ಲೇಶ್ ಕಮತೂರು ಅಣ್ಣನವರು ಬಾಲ್ಯದಿಂದಲೂ ಒಂದು ತುಡಿತವನ್ನ ಇಟ್ಟುಕೊಂಡು ಬೆಳೆದಂತವರು. ಈ ನಿಟ್ಟಿನಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಸಮಾಜಮುಖಿಯಾಗಿ ದಲಿತ ಪರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡು ದಲಿತರಿಗೆ ಒಂದು ಶಕ್ತಿಯಾಗಿ ಸಹಕಾರಿಯಾಗಿ ನಿಂತವರು. ಇವರು ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡಿದವರು. ರಂಗಭೂಮಿ ಕಲಾವಿದರಾಗಿ ಸೇವೆ ಮಾಡಿದವರು. ಪತ್ರಕರ್ತರಾಗಿ, ರಂಗಭೂಮಿ ಸಾಹಿತಿಗಳಾಗಿಯೂ ಸೇವೆ ಮಾಡಿದವರು. ಅದೇ ರೀತಿ ಈಗ Garuda News ಎನ್ನುವಂತಹ ಒಂದು ಚಾನೆಲ್ ಅನ್ನ ಕಟ್ಟಿಕೊಂಡು ಸಮಾಜಕ್ಕೆ ಮತ್ತು ಸಮಾಜದಲ್ಲಿನ ಅಂಕು ಡೊಂಕುಗಳನ್ನ ತಿದ್ದುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡುತ್ತಿರುವುದು ನಿಜಕ್ಕೂ ನಮಗೆ ಹೆಮ್ಮೆ ಎಂದು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪನವರು ಸಹ ಮಾತನಾಡಿ, ಮಲ್ಲೇಶ್ ಕಮತೂರು ಅವರ ಸಾರಥ್ಯದಲ್ಲಿ ಬರುವಂತಹ Garuda News ಮಾಧ್ಯಮದ ವತಿಯಿಂದ ಹಮ್ಮಿಕೊಂಡಿರುವ ಗರುಡ ಸಂಗಮ ಸಮಾರಂಭವು ನಿಜಕ್ಕೂ ಅರ್ಥಪೂರ್ಣವಾಗಿರುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ಗರುಡ ದಿನಶೀರ್ಷಿಕೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು ವಿಶೇಷವಾಗಿದೆ. Garuda News ಸಂಪಾದಕರಾದ ಮತ್ತು ಹೋರಾಟಗಾರರಾದ ಮಲ್ಲೇಶ್ ಕಮತೂರು ಅಣ್ಣನವರಿಗೆ ನಮ್ಮೆಲ್ಲರ ಸಹಕಾರ ಸದಾ ಇರುತ್ತದೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಆಕಾಶವಾಣಿ ತತ್ವಪದ ಕಲಾವಿದರಾದ ಆರ್ ಬಿ ಗುರುಶಂಕರಪ್ಪ ಶರಣರು ಮಾತನಾಡಿ, ಗರುಡ ಅಂದ್ರೆ ವಿಷಸರ್ಪವನ್ನ ಕುಕ್ಕಿ ತಿನ್ನುವ ಮತ್ತು ಸೂಕ್ಷ್ಮ ಕಣ್ಣುಗಳ ಉಳ್ಳಂತಹ ವಿಶಿಷ್ಟ ಪಕ್ಷಿ. ಅದರಂತೆ ಅನ್ಯಾಯವನ್ನ ಭ್ರಷ್ಟತೆಯನ್ನ ಶೋಧಿಸಿ ಸಮಾಜಕ್ಕೆ ತೋರಿಸುವಂತಹ ಕಾರ್ಯ ಗರುಡ ನ್ಯೂಸ್ನಿಂದ ನಡೆಯಲಿ. ಈ ನಿಮ್ಮ Garuda News ಚಾನೆಲ್ ಕೂಡ ಆಕಾಶದ ಎತ್ತರ ಗರುಡನಂತೆ ಹಾರಾಡಲಿ ಎಂದು ಶುಭ ಹಾರೈಸಿದರು.
ಗರುಡ ಸಂಗಮ ಸಮಾರಂಭದ ವೇದಿಕೆಯಲ್ಲಿ ಗರುಡ ದಿನಶೀರ್ಷಿಕೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಪುರಸಭೆ ಮಾಜಿ ಅಧ್ಯಕ್ಷರಾದ ಎಲ್ಎಚ್ ಶಿವಕುಮಾರ್ ಅವರು ಮಾತನಾಡಿ, Garuda News ನಿಜಕ್ಕೂ ಅರ್ಥಪೂರ್ಣವಾದಂತಹ ಮತ್ತು ದೀನದಲಿತರ ಪರವಾಗಿ ಭ್ರಷ್ಟರ ವಿರುದ್ಧ ಮತ್ತು ಸತ್ಯ ಘಟನೆಗಳನ್ನು ಸಮಾಜಕ್ಕೆ ತೋರಿಸುವಂತಹ ಕೆಲಸ ಮಾಡುತ್ತಿದೆ. ಗರುಡ ನ್ಯೂಸ್ಗೆ ಶುಭವಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಲ್ಲಿಯಪ್ಪ ಎಸ್ ಅವರು ಮಾತನಾಡಿ, ಈ ಹಿಂದೆ ನಾವು Garuda News ಪ್ರಾರಂಭಿಸಿದಾಗ ಕೇವಲ ನಾಲ್ಕು ಜಿಲ್ಲೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದು, ಈಗ Garuda News ವರದಿಗಾರರು ರಾಜ್ಯಾದ್ಯಂತ ತಯಾರಾಗುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. Garuda News ನಿಜಕ್ಕೂ ಹುಟ್ಟಿನಿಂದ ಅಂದಿನಿಂದಲೂ ಕೂಡ ಸಮಾಜದ ಅಂಕುಡೊಂಕುಗಳನ್ನು ಸರಿದಿಕ್ಕಿಗೆ ಸರಿದಾರಿಗೆ ತರುವಂತಹ ಕೆಲಸ ಮಾಡುತ್ತಿದೆ. ಗರುಡ ನ್ಯೂಸ್ಗೆ ತಮ್ಮೆಲ್ಲರ ಸಹಕಾರವೂ ಕೂಡ ಅತ್ಯವಶ್ಯಕವಾಗಿ ಬೇಕಾಗುತ್ತದೆ. ತಮ್ಮೆಲ್ಲರ ಸಹಕಾರದಿಂದ ಮುಂದೊಂದು ದಿನ Garuda News ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡುವುದರಲ್ಲಿ ಸಂದೇಹವಿಲ್ಲವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಮ್ಮ Garuda News ಪ್ರಧಾನ ಸಂಪಾದಕರಾದ ಮಲ್ಲೇಶ್ ಕಮತೂರು ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಅದೇ ರೀತಿ ನಮ್ಮ ಗರುಡ ನ್ಯೂಸ್ನ ಜಿಲ್ಲಾ ಮತ್ತು ತಾಲೂಕುಗಳ ಎಲ್ಲ ವರದಿಗಾರರಿಗೂ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಂಡೂರು ಪುರಸಭೆ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್, ಆದಿ ಜಾಂಬವ ಸಮಾಜದ ಸಂಡೂರು ತಾಲೂಕು ಅಧ್ಯಕ್ಷರಾದ ನಿಂಗಪ್ಪ ಐಹೊಳೆ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಎಲ್ ಎಚ್ ಶಿವಕುಮಾರ್ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ ಟಿಎ ಕುಬೇರ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಲ್ ಮಂಜುನಾಥ ಅವರು, ಅಶ್ವಮೇಧ ಬಿ ಸುರೇಶ್ ಯಶವಂತನಗರ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರಾದ ಎಂ ರಾಮಕೃಷ್ಣ ಹೆಗಡೆ, ನಂದಿಹಳ್ಳಿ ಸ್ನಾತಕೋತ್ತರ ಕೇಂದ್ರದ ಪ್ರಾಧ್ಯಾಪಕರಾದ ಡಾಕ್ಟರ್ ಮಲ್ಲಯ್ಯ ಸಂಡೂರು, ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ, ದಂಸಸ ತಾಲೂಕು ಸಂಘಟನಾ ಸಂಚಾಲಕರಾದ Hanumanthareddy, K P C C coordinator S Malliyappa, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಅಂಬರೀಶ್, ಆಕಾಶವಾಣಿ ತತ್ವಪದ ಕಲಾವಿದರಾದ ಆರ್ ಬಿ ಗುರುಶಂಕರಪ್ಪ ಶರಣರು, ದಂಸಸ ಸಂಘಟನಾ ಸಂಚಾಲಕರಾದ ಸುಬ್ಬಣ್ಣ ಬಜ್ಲಿ, ದಂಸಸ ಮುಖಂಡರಾದ ಮರಿಯಮ್ಮನಹಳ್ಳಿ ಮಂಜುನಾಥ್, ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಆನಂದಪ್ಪ, ದಲಿತ ಯುವ ಮುಖಂಡರಾದ ದೇವಸಮುದ್ರ ಚಂದ್ರಣ್ಣ, ಮಾದಿಗ ದಂಡೋರ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರಾದ ಕಾಡಪ್ಪ, ಕೊಂಡಾಪುರದ ಬಲರಾಮ್, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯ ಸಮಿತಿ ಸದಸ್ಯರಾದ ಎಚ್ ಮರಿಸ್ವಾಮಿ ಸೇರಿದಂತೆ ಗರುಡ ನ್ಯೂಸ್ನ ಕಲ್ಯಾಣ ಕರ್ನಾಟಕದ ಜಿಲ್ಲಾ ಮತ್ತು ತಾಲೂಕುಗಳ ವರದಿಗಾರರು ಉಪಸ್ಥಿತರಿದ್ದರು. ಶಂಕರ್ ತಾಳೂರು ಅವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News ಸಂಡೂರು.
ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಗರುಡ ನ್ಯೂಸ್ ಚಾನಲ್ನ ಎಲ್ಲ ವರದಿಗಾರರಿಗೆ ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿ ಶಾಸಕರಾದಂಥ ಅನ್ನಪೂರ್ಣ ಇ ತುಕಾರಾಮ್ರವರ ಒಂದು ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕುರಿ ಶಿವಮೂರ್ತಿ ಅಣ್ಣನವರಿಗೆ ನಾನು ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಪ್ರಭು ಮಹಾಸ್ವಾಮಿಗಳವರ ಒಂದು ಆ ದಿವ್ಯ ಸಾನ್ನಿಧ್ಯದಲ್ಲಿ ನಡೀಬೇಕಾಗಿದ್ದಂಥ ಈ ಒಂದು ಕಾರ್ಯಕ್ರಮವ ಅವರು ಕಾರಣಾಂತರದಿಂದ ಬರಲಿಕ್ಕಾಗಲಿಲ್ಲ. ಅವರ ಒಂದು ಸ್ಥಾನವನ್ನು ತುಂಬಿದಂಥ ಆ ಶರಣರಾಗಿರ್ತಕ್ಕಂಥ ಗುರು ಶಂಕರಪ್ಪ ಸ್ವಾಮಿಗಳವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಗರುಡ ತಂಡದಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸಿರಾಜ್ ಹುಸೇನ್ ರವರಿಗೂ ಕೂಡ ನಾನು ಆ ಕಾರ್ಯಕ್ರಮದ ಪರವಾಗಿ ಮತ್ತು ನನ್ನ ತಂಡದ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ ಮತ್ತು ತನು ಮನ ಧನದಿಂದ ಸಹಕಾರ ನೀಡಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಶಾಸಕರಾದಂಥ ಅನ್ನಪೂರ್ಣ ಇ ತುಕಾರಾಮ್ರವರು ಬಂದು ಉದ್ಘಾಟಿಸ್ತಾರೆ, ಕಾರ್ಯಕ್ರಮಕ್ಕೆ ಏನೋ ಒಂದು ಮೆರುಗು ಬರುತ್ತೆ ಅಂತಕ್ಕಂಥ ಒಂದು ಬಹಳಷ್ಟು ಆಶಾಭಾವನೆ ಹೊಂದಿದ್ವಿ. ಆ ಕಾರಣಾಂತರದಿಂದ ಇದಕ್ಕಿಂತಲೂ ಮುಖ್ಯವಾಗಿರ್ತಕ್ಕಂಥ ಕಾರಣ ಇನ್ನೊಂದು ಕಾರ್ಯಕ್ರಮ ಇತ್ತು, ಅದನ್ನು ನಾವು ಕೂಡ ಪ್ರತ್ಯಕ್ಷವಾಗಿ ಕಂಡು ಬಂದ್ವಿ. ಆವಾಗ ನಮ್ಗೆ ಎಲ್ಲೊಂದು ಕಡೆ ಒಂಚೂರು ಸಮಾಧಾನ ಸಿಕ್ತು, ಇದಕ್ಕಿಂತಲೂ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ತೆರಳಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ತೆರೆಮರೆಯಿಂದ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಮಾಧ್ಯಮಕ್ಕೆ ಸಹಕಾರಿಯಾಗಿ ನಿಂತಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿಶೇಷವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಪದಾಧಿಕಾರಿಗಳು ಕೂಡ ಆ ಗರುಡ ನ್ಯೂಸ್ ಚಾನಲ್ ಹುಟ್ಟಿದಂದಿನಿಂದ ಇಂದಿನವರೆಗೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ ಮತ್ತು ಎಲ್ಲ ವಿವಿಧ ಸಂಘಟನೆಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಒದ್ದಟ್ಟಿ ಅಮರೇಶ್ ಅಣ್ಣನವರು, ನೂತನ ವಾಲ್ಮೀಕಿ ಮಹರ್ಷಿ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಒದ್ದಟ್ಟಿ ಅಮರೇಶ್ ಅಣ್ಣನವರು ಕೂಡ ನನ್ನ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಆದಿಜಾಂಬವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಐಹೊಳೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಒಂದಷ್ಟು ಮೆರುಗು ಕೊಟ್ಟಿರ್ತಕ್ಕಂಥ ನಿಂಗಪ್ಪ ಐಹೊಳೆ ಅವರು ಮತ್ತು ಅದೇ ರೀತಿ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಪ್ಪನವರಿಗೂ ಹಾಗೂ ಮಾಜಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಹಾಲಿ ಸದಸ್ಯರಾಗಿರ್ತಕ್ಕಂಥ ಎಲ್ ಎಚ್ ಶಿವಕುಮಾರ್ ಸಹೋದರರಿಗೂ ಹಾಗೂ ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣ ಮಾಡಿರ್ತಕ್ಕಂಥ ಮತ್ತು ಕಾರ್ಯಕ್ರಮದ ಏನು ನಮ್ಮ ಮಾಧ್ಯಮದ ಬಗ್ಗೆ ಒಂದಷ್ಟು ವಿವರಣೆ ನೀಡಿರ್ತಕ್ಕಂಥ ನಮ್ಮ ಸಹೋದರಾಗಿರ್ತಕ್ಕಂಥ ಮಲಿಯಪ್ಪರವರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ಗರುಡ ನ್ಯೂಸ್ ಚಾನೆಲ್ನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ. ನೆರೆದಿರುವಂತಹ ಎಲ್ಲ ಗಣ್ಯರು ಕೂಡ ಕ್ಯಾಲೆಂಡರ್ಗಳನ್ನು ಬಿಡುಗಡೆಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಮ್ರ ಮನವಿಯನ್ನು ಮಾಡಿಕೊಳ್ತೇನೆ. ಗಣ್ಯರು ಈ ಒಂದು ಮಾಧ್ಯಮ ಲೋಕದ ಕ್ಯಾಲೆಂಡರ್ಗಳನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀಯುತ ಸುಬ್ಬಣ್ಣನವರು ವೇದಿಕೆಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಮಾಧ್ಯಮವು ಧ್ವನಿ ಇಲ್ಲದವರ ಧ್ವನಿಯಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಒಂದು ಮಹರ್ಷಿ ವಾಲ್ಮೀಕಿ ಸಂಘ ತಾಲೂಕು ಅಧ್ಯಕ್ಷರು ಇವರಿಗೆ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.
ಇವತ್ತು ಗರುಡ ಮಾಲ್ ಒಂದು ನ್ಯೂಸ್ ಚಾನಲ್. ಈ ನ್ಯೂಸ್ ಚಾನಲ್ಗಳು ಯಾಕೆ ಬೇಕಪ್ಪ ಅಂದರೆ, ಯಾವುದೇ ರಾಜಕೀಯ ವ್ಯಕ್ತಿಗಳಿರಲಿ, ಯಾರೇ ಅಧಿಕಾರಿಗಳಿರಲಿ, ಯಾವುದೇ ಅಧಿಕಾರಿಗಳು ಸಿಸ್ಟಮ್ ಅನ್ನು ಬದಲು ಮಾಡೋಕ್ಕಾಗಲ್ಲ. ಆದರೆ ಚಾನಲ್ಗಳು ಬ ಸಿಸ್ಟಮನ್ನು ಚೇಂಜ್ ಮಾಡ್ಬೋದು. ಯಾವುದೇ ಗೌರ್ಮೆಂಟ್ ಆಫೀಸಲ್ಲಿ ಹೋಗಿ ನೀವು ಮಾತಾಡಿ, ಅವರು ಇದು ಎ ಇದೆ ಅಂತ ಹೇಳಿ ನಾವು ಯಾವುದೇ ಒಬ್ಬ ವ್ಯಕ್ತಿ ಹೋಗಿ ಬುದ್ಧಿವಂತ ತಿಳುವಳಿಕೆ ಆದವನು ಹೋಗಿ ಕೇಳಿದ್ರೆ ಅಧಿಕಾರಿಗಳು ಹೇಳ್ತಾರ ಇದು ಎ ಅಲ್ಲ ಬಿ ಅಂತೇಳಿ ವಾದ ಮಾಡ್ತಾರ. ಈ ಸಿಸ್ಟಮ್ ಚೇಂಜ್ ಆಗ್ಬೇಕಂದ್ರೆ ಮಾಧ್ಯಮ ಬಹಳ ಇದಕ್ಕೆ ಬಹಳ ಪ್ರಾಮುಖ್ಯತೆ. ಮಾಧ್ಯಮ ಯಾವಾಗ ಎತ್ತಿಡಿದಾಗ ಆ ಸಿಸ್ಟಮ್ ಬದಲಾವಣೆ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಇಲ್ಲಾಂದ್ರೆ ಯಾವುದೇ ವ್ಯಕ್ತಿಗಳು I A S I P S ಅಧಿಕಾರಿಗಳು, ಯಾವುದೇ ರಾಜಕೀಯ ವ್ಯಕ್ತಿಗಳು, M L A M P minister ಹೇಳಿದ್ರು ಕೇಳಲ್ಲ. ಅವಾಗ ಈ ತರ ಮಾಧ್ಯಮಗಳು ಹೋಗಿ ನಿಂತು ಅದರ ಬಗ್ಗೆ ಮನವರಿಕೆ ಕೊಟ್ಟಾಗ ಬದಲಾಗುತ್ತಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ವೇದಿಕೆಯ ಅಧ್ಯಕ್ಷತೆ ವಹಿಸ್ಕೊಂಡಿರ್ತಕ್ಕಂಥ ಈ Garuda News ಚಾನಲ್ನ ಆತ್ಮೀಯರು, ನನ್ನ ಅಣ್ಣನೂ ಆಗಿರ್ತಕ್ಕಂಥ ನನ್ನ ಮಲ್ಲೇಶ್ ಕಮತೂರ್ ಅವರೇ, ಹಾಗೂ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಸಿರಾಜ್ ಹುಸೇನ್ ಅವರೇ, ಹಾಗೂ ನಮ್ಮ ಮಾರ್ಗದರ್ಶಕರು, ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ನಿಂಗಪ್ಪ ಐಹೊಳೆ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನನ್ನೆಲ್ಲ ಪತ್ರಿಕಾ ಮಾಧ್ಯಮವರೇ, ನನ್ನ ಅಣ್ಣ ತಮ್ಮಂದರೇ ಹಾಗೂ ಸ್ನೇಹಿತ ಮಿತ್ರರೇ, ಈ ಚಾನಲ್ಲು ನೇರ ದಿಟ್ಟ ನಿರಂತರವಾಗಿ ಆಗಲಿ ಅನ್ನೋದು ನಮ್ಮ ಒಂದು ಆಶಯ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ತತ್ತಸ್ತು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಲ್ಲಿ ಶರಣು ಶರಣೆಂದು ಈಗ ಪುಣ್ಯಾತ್ಮಗಳಿರ ಈ ಕಾರ್ಯಕ್ರಮಕ್ಕೆ ಉನ್ನತವಾದಂಥ ಸ್ಥಾನಮಾನವನ್ನು ಕೊಟ್ಟು ಅದ್ಭುತವಾದ ವಿಚಾರವನ್ನು ಇಟ್ಟುಕೊಂಡಿದ್ದಾರೆ. ನಮ್ಮ ಸಿರಾಜು ಶಿವಮೂರ್ತಿಯವರು, ಇನ್ನೂ ಅನೇಕ ನಮ್ಮ ಆದಿಜಾಂಬವ ಅಧ್ಯಕ್ಷರು, ನಮ್ಮ ನಿವೃತ್ತ ನಮ್ಮ ಪೊಲೀಸರು, ಜೊತೆಗೆ ನಮ್ಮ ಡಾಕ್ಟರ್ ಮಲ್ಲಯ್ಯನವರು, ಈ ಕಡೆ ನಮ್ಮ ಶರಣರು, ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಾವು ಮೊದಲುಗೊಂಡು ಅವರೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, Garuda News. ಗರುಡ ಅಂದರೆ ಸಾಮಾನ್ಯ ಅಲ್ಲ. ಒಂದನೇ ಪಾಯಿಂಟ್ ಇಟ್ಟಿದ್ದಾರೆ ನೋಡ್ರಿ ಅದಕ್ಕೆ. ಗರುಡ ಅಂದರೆ ಸಾಮಾನ್ಯತ್ವ ಅಲ್ಲ. ವಿಷ ಸರ್ಪವನ್ನು ತನ್ನ ಮೋತಿಯಿಂದ ಕೊಲ್ತಕ್ಕಂಥ ವ್ಯಕ್ತಿತ್ವ ಯಾವ್ದಕ್ಕೈತೆ ಅಂದರೆ ಗರುಡಕ್ಕೈತೆ. ಆ ಗರುಡ ಅಂದರೆ ಒಂದು ಶಬ್ದಾರ್ಥ ಒಳಗೆ ಹೇಳ್ತದೆ, ಕೈಯಾಗಿ ಹಿಡಿದಿರ್ತಕ್ಕಂಥ ಒಂದು ಪೆನ್ನು, ನಮ್ಮ ಹಸ್ತದಲ್ಲಿ ಏನು ಹಿಡ್ಕೊಂಡಿವೋ ಪೆನ್ನು, ಅದರ ಮೂತಿ ಐತಲ್ಲ ಗರುಡದ ಮೂತಿ ಪೆನ್ನು, ಆ ಪೆನ್ನು ಇಷ್ಟು ಕೆಲಸ ಮಾಡ್ತದ. ಅವರಿವರನ್ನದೇ ಸತ್ಯನ ಶೋಧನೆ ಮಾಡಬೇಕು. ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಾಹೇಬ್ ಅವರು ಆಲೋಚನೆ ಮಾಡ್ತಾ ಇದ್ರು, ಓದ್ತಾ ಇದ್ರು, ಬರಿತಾ ಇದ್ರು. ಅವ್ರನ್ನ ಶಾಲೆ ಒಳಗೆ ಒಳಗೆ ಕರ್ಕೊಂತಿದ್ದಿಲ್ಲ, ಅವ್ರನ್ನ ಸ್ವಲ್ಪ ಹೊರಗಡೆ ಕುಂದಿರಿಸ್ತಿದ್ರು. ಸತ್ಯನ ಪರಿಶೀಲನೆ ಮಾಡಿಕೊಂಡು ತನ್ನ ಗುರಿ ಸಾಧನೆ ಮಾಡ್ಬೇಕಂತೇಳಿ ಅವರು ಗುರಿ ಇಟ್ಟು ಅವರ ಸಾಧಕ ವಿದ್ಯೆ ಬಾಧಕ ದ್ರವ್ಯವಾಯಿತು. ಹಂಗೆ ನಮ್ಮದು ಈ ಸತ್ಯ ನಮ್ಮಲ್ಲಿ ಉಳಿಬೇಕಂದ್ರೆ ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ ನಿಷ್ಠಾವಂತರಾಗಬೇಕು. ಏನಾಗಬೇಕು? ಮೊದಲು ನಾವು ನಿಷ್ಠಾವಂತರಾಗಬೇಕು. ನಿಷ್ಠಾವಂತರಾದ್ರೆ ಮಾತ್ರ ಅದು ಸಂಗಮ ಆಗ್ತದೆ. ಸಂಗಮ ಆಗ್ಬೇಕಪ್ಪ ಅಂದ್ರೆ ನಾವು ನಮ್ಮಲ್ಲಿ ನಿಷ್ಠೆ ಇರಲಿಲ್ಲ ಅಂದ್ರೆ ಸಂಗಮ ಆಗಲ್ಲ. ನಿಷ್ಠಾವಂತರಾಗಬೇಕು. ಯಾವುದೇ ಕಾರ್ಯಕ್ರಮ ಮಾಡಲಿ, ಯಾವುದಕ್ಕೆ ನಾವು ಕೈ ಹಾಕಿರಲಿ, ಅದರಲ್ಲಿ ನಿಷ್ಠೆ ಇರಬೇಕು. ಅದಕ್ಕೆ ಬಸವಣ್ಣರಂತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿ ಬಲದಿಂದ ತಮಂದ ಕೇಡು ನೋಡಯ್ಯ, ಪರುಷ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಅನುಭವ, ನಿಮ್ಮ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಜ್ಞಾನ ಅಂದರೆ ಸಾಮಾನ್ಯ ಅಲ್ಲ, ಎಲ್ಲರಲ್ಲೂ ಜ್ಞಾನ ಇರ್ತದೆ. ಆ ಜ್ಞಾನವನ್ನು ಒಳ್ಳೆಯದಕ್ಕೆ ಉಪಯೋಗಿಸಬೇಕಲ್ಲ, ಜ್ಞಾನವನ್ನು ಒಳ್ಳೆಯದಕ್ಕೆ ಉಪಯೋಗಿಸಬೇಕು. ಅದಕ್ಕೆ ಒಂದು ಗುರುವಿನ ಕೃಪೆ ಬೇಕು, ಹಿಡಿದಂಥ ಒಂದು ಗುರಿ ಬೇಕು. ಅಂಥ ಗುರಿಯನ್ನು ಸಾಧನೆ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು ನಮ್ಮ ಕಮ್ತೂರು ಮಲ್ಲೇಶ್ ಅಂತವರು.
ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಶಿವಣ್ಣನವರೇ, ಹಾಗೆ ಗೌರವಾನ್ವಿತ ಎಲ್ಲ ನಮ್ಮ ಸಮಾಜದ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಹಾಗೂ ನಮ್ಮ ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರುಗಳೇ, ಹಾಗೆ ಗೌರವಾನ್ವಿತ ಎಲ್ಲ ನನ್ನ ಹಿರಿಯರಿಗೆ ನಮಸ್ಕರಿಸುತ್ತಾ, ಈ ದಿನ ಗರುಡ ಸಂಗಮ ಸಮಾರಂಭ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ನಮ್ಮ ಮಲ್ಲೇಶ್ ಕಮತೂರ್ ಅಣ್ಣನವರು ಒಂದು ಒಳ್ಳೆ ಸಮಾಜದ ಕಡೆ ಸಮಾ ಸಮಾಜ ನಿರ್ಮಾಣಕ್ಕಾಗಿ ಏನಾದರೂ ಒಂದು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಂತ ಹೇಳಿದರೆ ಸಮಾಜ ಸೇವೆಯಲ್ಲಿ ಇರಬೇಕು. ಅವರು ಒಂದು ಸ ದಲಿತ ಸಮಾಜದಲ್ಲಿ ಹುಟ್ಟಿ ಆ ಸಮಾಜದ ಕಷ್ಟಗಳಿಗೆ, ಬೇಡಿಕೆಗಳಿಗೆ ಹಾಗೂ ಆಗು ಹೋಗುಗಳಿಗೆ ಪರವಾಗಿ ವಿರುದ್ಧವಾಗಿ ಏನೇ ಕೆಟ್ಟದಾಗಿ ಸಮಾಜದಲ್ಲಿ ಆದರೆ ಅದರ ವಿರುದ್ಧವಾಗಿ ಹೋರಾಟ ಮಾಡಿ, ಸಮಾಜದ ಒಂದು ಏನಾದರೂ ಒಂದು ಆಶಯಗಳು ಆಗ್ಬೇಕಂತ ಹೇಳಿದ್ರೆ ಅದ್ರ ಪರವಾಗಿ ಹೋರಾಟ ಮಾಡಿ, ಅದರಲ್ಲಿ ಸಕ್ಸಸ್ಫುಲ್ ಆಗಿ ಈ ಸಮಾಜವನ್ನು ಒಂದು ಕಟ್ಟೆ ಕಡೆ ಎಲ್ಲಾದರೂ ಒಂದು ಕಡೆ ನಾವು ಏನಾದರೂ ಒಂದು ಸಾಧಿಸ್ಬೇಕಂದ್ರೆ ಒಂದು ಮಾಧ್ಯಮ ಇರಬೇಕು. ಆ ಮಾಧ್ಯಮದಲ್ಲಿ ಇವರು Garuda News ಚಾನೆಲ್ ಪ್ರಾರಂಭ ಪ್ರಾರಂಭಿಸಿದರು. ಆ ಸ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಜಯಶೀಲಿ ಆಗಲಿ, ಸಮಾಜ ಸಮಾಜದಲ್ಲಿ ಏನೇ ಒಳ್ಳೆಯದು ಕಾರ್ಯಕ್ರಮ ಆಗಲಿ, ಕೆಟ್ಟದ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಇವರಿಗೆ ಸಮಾಜದ ವಿರುದ್ಧವಾಗಿ ಯಾವ್ದಾರೊಂದು ಆದರೆ ನೀವು ಒಂದು ನಿಮ್ಮಲ್ಲಿ ಒಂದು ಆತ್ಮೀಯವಾಗಿ ಹೇಳ್ಕೊಳ್ತೇನೆ, ನೀವು ಯಾವುದೇ ಅಂಜಿಕೆ ಇಲ್ದಂಗೆ, ಯಾವುದೇ ಯಾರಿಗೆ ಹೆದರಿಕೆ ಇಲ್ದಂಗೆ ಪ್ರಸಾರ ಮಾಡಿ ನಿಮ್ಮ ಕಾರ್ಯಕ್ರಮಗಳಿಗೆ ಒಳ್ಳೆ ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಯಿಸುತ್ತೇನೆ. ಹಾಗೆ ಈ ಸಮಾರಂಭಕ್ಕೆ ಮಾನ್ಯ ಸಂಸದರು ಹಾಗೆ ಶಾಸಕರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಏನೋ ಬರ್ಲಿಕ್ಕಾಗಿಲ್ಲ. ಅವರ ಪರವಾಗಿ ನಾನು ಈ ಸ ಈ ಗರುಡ ನ್ಯೂಸ್ ಚಾನಲ್ಗೆ ಶುಭ ಕೋರ್ತೇನೆ. ಒಂದೆರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಎಲ್ಲ ಹಿರಿಯರಿಗೆ ಗರುಡ ನ್ಯೂಸ್ ಚಾನಲ್ಗೆ ಧನ್ಯವಾದ ಎರಡು ಮಾತು ಮುಗಿಸ್ತೇನೆ.